ಇದೇ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕಿಂತ ಮುಂಚೆ ಪತ್ರಕರ್ತ ನೆನ್ಪಿಟ್ಕೊಂಡಿದ್ದೀನಿ ನೆನ್ಪಿಟ್ಕೊಂಡಿದ್ದೀನಿ ಸಿದ್ದರಾಮಯ್ಯ ಸಾಹೇಬ್ರೆ, ಒಳ ಮೀಸಲಾತಿಯನ್ನ ಜಾರಿ ಮಾಡ್ತೀವಿ ಅಂದೋರು ನೀವೇ, ಬಜರಂಗ ದಳನ ಬ್ಯಾನ್ ಮಾಡ್ತೀನಿ ಅಂದೋರು ನೀವೇ. ಈ ಮಾತನ್ನ ನಾನು ಯಾಕೆ ಹೇಳ್ತೀನಿ ಅಂದ್ರೆ, ವಿಚಾರ ಅದಲ್ಲ, ಅಲ್ಪಸಂಖ್ಯಾತ ಸಮುದಾಯ ಹೇಗೆ ಇವರಿಂದ ವಂಚನೆಗೊಳಗಾಗುತ್ತೆ ಅನ್ನೋದನ್ನ ಹೇಳೋದಕ್ಕೋಸ್ಕರ ಇದನ್ನ ತಗೊಬಂದಿದ್ದೀನಿ. ಸುಮ್ ಸುಮ್ಮನೆ ಕೊಲೆ ಆಗ್ತಾರೆ, ಪರಿಹಾರ ಕೊಡಿ ಪರಿಹಾರ ಕೊಡಿ ಅಂತ ಗಲಾಟೆ ಮಾಡ್ತಿದ್ದ ಹಾಗೆ ಅದೇನೋ anti communal wing, uncle communal wing, ಚಿಕ್ಕಪ್ಪನೋ ದೊಡ್ಡಪ್ಪ ಕಮ್ಯುನಲ್ ವಿಂಗೋ ಅಂತ ಏನೇನೋ ಮಾಡಿ ಸಮಾಧಾನ ಮಾಡುವ ಪ್ರಯತ್ನ ಪಡ್ತಾರೆ, ಕಮಿಷನರ್ ಬದಲಾಯಿಸ್ತಾರೆ, ಇನ್ನೇನೇನೋ ಮಾಡಕ್ ಹೋಗ್ತಾರೆ. ಅಲ್ಲಿ ಮುಸಲ್ಮಾನ ಅಲ್ಪಸಂಖ್ಯಾತ ಸಮುದಾಯದವ್ರು ಖುಷಿ ಆಗ್ತಾರೆ, ಹೆಂಗೆ ನಮ್ ಕಾಂಗ್ರೆಸ್, ಹೆಂಗೆ ನಮ್ಮ ಪರವಾಗಿ ಇಷ್ಟೊಂದು ಕೆಲಸ ಮಾಡ್ತಿದ್ದಾರೆ, ಕಮಿಷನರ್ ಬದಲಾವಣೆ ಮಾಡಿದ್ರು, ಆಂಟಿ ಕಮ್ಯುನಲ್ ವಿಂಗು. ಆದ್ರೆ ನ್ಯಾಯಾಲಯದಲ್ಲಿ ಈ ವಂಚನೆ ಅರ್ಥ ಮಾಡ್ಕೋಬೇಕು. ನ್ಯಾಯಾಲಯದಲ್ಲಿ ನಿನ್ನನ್ನ ಕೊಚ್ತೀನಿ, ಕಡಿತೀನಿ, ತಲೆಗೆ ಮೂರ್ ತಲೆ ತರ್ತೀವಿ, ನಾವು ಕಡಿದ್ರೆ ಸ್ಟಿಚ್ ಹಾಕಕ್ ಜಾಗ ಇರಬಾರ್ದು ಅಂತ ಭಾಷಣ ಮಾಡಿದಂತಹ ರೆಕಾರ್ಡ್ ಇದ್ರು ಕೂಡ ಹೈಕೋರ್ಟ್ ಹೇಳುತ್ತೆ, ಬಲವಂತವಾಗಿ ಅವರ ಮೇಲೆ ಕ್ರಮವನ್ನು ತೆಗೆದುಕೊಳ್ಳಬೇಡಿ.